ಮಗುಗೆ ಹಾಲು ಹೊಡೆದೋಗುತ್ತೆ, ಮಗು ನಾತ್ಕೊಂಡ್ಬಿಡುತ್ತೆ, ಸಣ್ಣ ಆಗಿಬಿಡುತ್ತೆ. ಸೊ ಅದೆಲ್ಲ ನಮ್ಮ ಹಿರಿಯರು ನಮ್ಮನ್ನು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ತುಂಬಾ ಹೈಲಿ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ತುಂಬಾ ರಿಕ್ವೆಸ್ಟ್ ಬರ್ತಾ ಇದೆ ಈ ಒಂದು ವಿಷಯದ ಬಗ್ಗೆ. ಸೊ After delivery ಅಥವಾ ಸಿ ಸೆಕ್ಷನ್ ಆದಮೇಲೆ ಗಂಡ ಹೆಂಡತಿಯ ಸಂಬಂಧ ಹೇಗಿರಬೇಕು, ಸೇರ್ಬೋದಾ ಸೇರಬಾರ್ದಾ, ಈ ರೀತಿಯ ನಾನಾ ರೀತಿಯ ಕ್ವಶನ್ಸ್ಗಳು ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಸೊ ತುಂಬಾ ಹೈಲಿ ರಿಕ್ವೆಸ್ಟೆಡ್ ಅಂತ ಹೇಳ್ಬೋದು. ಸೊ ಈ ಒಂದು ವಿಷಯದ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ಇದು ಪ್ರಕೃತಿಯ ನಿಯಮ, ಫಸ್ಟಿಗೆ ಹೇಳ್ಬಿಡ್ತಾ ಇದ್ದೀನಿ. ಇದೆಲ್ಲ ಪ್ರಕೃತಿಯ ನಿಯಮ, ನಮ್ಮ ಸಮಾಜದಲ್ಲಿ ನಡೆಯುವಂಥದ್ದೇ. ಸೊ ನಾನಿವತ್ತು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೊರಟಿರುವಂಥದ್ದು. ಸೊ ಗೊತ್ತಿಲ್ಲದೆ ಇರೋರಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. Highly requested video. So nuclear family ಇರ್ತಾರೆ, ದೊಡ್ಡೋರು ಇರೋದಿಲ್ಲ. ಸೊ ಹಾಗಾಗಿ ನನಗೆ ಗೊತ್ತಿರೋ ಮಾಹಿತಿಯನ್ನು ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಹೊರಟಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ Family ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಆಲ್ರೆಡಿ ಹೇಳ್ದಾಗೆ ನನಗೆ ತುಂಬಾ ಕಮೆಂಟ್ ಬರ್ತಾ ಇದೆ, ಅಕ್ಕ ಪ್ಲೀಸ್ ಹೇಳಿ, ನಾನು ನಿಮ್ಮ ವಿಡಿಯೋಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಸೊ ನನಗೆ ತುಂಬಾ ಬೇಜಾರಾಯಿತು. ಸೊ ನಾನು ಇಷ್ಟು ದಿನ ತೊಗೊಂಡ್ಬಿಟ್ಟೆ, ಆಲ್ರೆಡಿ ಅವರು ಹೇಳಿ 3 ಡೇಸ್ ಆಗಿಬಿಟ್ಟಿದೆ. ಹಾಗೆ ಫ್ರೆಂಡ್ಸ್, ಈ ಒಂದು YouTube ನನ್ನ 2 ವರ್ಷದ ಶ್ರಮ ಇದು. ಸೊ ವ್ಯೂಸು ತುಂಬ ಜಾಸ್ತಿ ಹೋಗ್ತಾ ಇಲ್ಲ, ಫಸ್ಟು ಹೋಗ್ತಾ ಇದ್ದಿದ್ದಷ್ಟು ವ್ಯೂಸ್ ಹೋಗ್ತಾ ಇಲ್ಲ. ಸೊ ಪ್ಲೀಸ್ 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 ವಿಡಿಯೋವನ್ನು ಶೇರ್ ಮಾಡಿ, ಆದಷ್ಟು ನನ್ನ ವೀಡಿಯೋಸನ್ನು ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. Daily vlogs ಆಗಿರ್ಬೋದು, ಇನ್ಫಾರ್ಮೇಟಿವ್ ವೀಡಿಯೋಸ್ ಆಗಿರ್ಬೋದು, ಮಕ್ಕಳ ಬಗ್ಗೆ, ಟ್ರಾವೆಲಿಂಗ್ ಬಗ್ಗೆ, ಎಲ್ಲದ್ರ ಬಗ್ಗೆ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ಮಗು ಇರೋದ್ರಿಂದ ನನ್ನ ಒಂದು ಡೈಲಿ ವೀಡಿಯೋಸು ತುಂಬ ಲೇಟ್ ಆಗ್ಬೋದು. ಮತ್ತು ಅವಾಗೂ ಅಷ್ಟೇ After delivery ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟಿದ್ದೆ, ಅದರಿಂದ ನನ್ನ ವ್ಯೂಸ್ಗೆ ಹೊಡೆತ ಬಿತ್ತ, ಅಲ್ಲಿಂದ ನನ್ನ ಒಂದು ಜರ್ನಿ ಕಡಿಮೆ ಆಗಿಬಿಡ್ತಾ, ವ್ಯೂಸು ನನ್ನ ಒಂದು YouTube ವ್ಯೂಸು ಕಡಿಮೆ ಆಗಿಬಿಡ್ತಾ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಪ್ಲೀಸ್ ಪ್ಲೀಸ್ ಆದಷ್ಟು ನಾನು ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಪ್ಲೀಸ್ ನನ್ನ ಒಂದು ಈ ಒಂದು 2 ವರ್ಷದ ಎಫರ್ಟ್ ನನಗೆ ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ, ಎಲ್ಲೋ ಒಂದು ಕಡೆ ಅದು ಫ್ಲಾಪ್ ಆಗೋದು ನನಗೆ ಇಷ್ಟ ಆಗ್ತಾಯಿಲ್ಲ. ಸೊ ಪ್ಲೀಸ್ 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 ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಆದಷ್ಟು ವೀಡಿಯೋಸ್ನ ನೋಡಿದಾಗ ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಲೈಕಿಂದ ನನ್ನ ವೀಡಿಯೋಸು ತುಂಬ ವ್ಯೂಸ್ ಆಗೋದು ಆಗುತ್ತೆ. ಮತ್ತು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾ ಇರ್ತೀನಿ ನಾನು ಆಲ್ರೆಡಿ. ಸೊ ನಿಮ್ಮ ಒಂದು ವ್ಯೂಸು ಅಥವಾ ನಿಮ್ಮ ಒಂದು ಲೈಕಿಂದ ನನಗೂ ಕೂಡ ವ್ಯೂಸು ಚೆನ್ನಾಗಾಗತ್ತೆ. ಸೊ ನನಗೂ ಕೂಡ YouTube ಇಂದ ದುಡ್ಡು ಬರೋದ್ರಲ್ಲಿದೆ. ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ದಿರೋ ಥರ ಮಾಡಬೇಡಿ, ಪ್ಲೀಸ್ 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 ಅಂತ ಕೇಳ್ಕೊತಾ ಇದ್ದೀನಿ ನಾನು. ಸೊ ಟಾಪಿಕ್ಕಿಗೆ ಬಂದುಬಿಡೋಣ ಇವಾಗ. ಸೊ ನೀವು ಕೇಳಿದ್ರಿ ಅಂತ ನಾನು ಹೆಂಗಂದರೆ ಹಂಗೆ ವಿಡಿಯೋ ಮಾಡೋದಿಲ್ಲ ನಾನು. ಸೊ ನಾನು ಕೂಡ ತಿಳ್ಕೊಂಡಿರೋದ್ರ ಜೊತೆಗೆ ಬೇರೆ ಕೂಡ ನಾನು ಸರ್ಚ್ ಮಾಡಿ ತಿಳ್ಕೊಂಡು ಬೇರೆಯವ್ರನ್ನ ಕೇಳಿಕೊಂಡು ಎಲ್ಲ ಒಂದು ಕರೆಕ್ಟ್ ಇದ್ದಾಗಲೇ ನಾನು ವೀಡಿಯೋಸನ್ನು ಹಾಕೋದು. ಪಾಪ ಆಲ್ರೆಡಿ ಅವರು ಹೇಳಿ 3 ಡೇಸ್ ಆಯಿತು ವಿಡಿಯೋ ಬೇಕು ಅಂತ ಹೇಳಿಬಿಟ್ಟು. ಸೊ ಈ ರೀತಿ ನಾನು ಕೇಳಿಕೊಂಡು ವಿಚಾರಿಸ್ಕೊಂಡು ನನಗೆ ಗೊತ್ತಿರೋದೆಲ್ಲ ತಿಳ್ಕೊಂಡು ವಿಡಿಯೋ ಮಾಡೋಣ ಅಂತ ಬೇಗ ಹಾಕಿಲ್ಲ ಅಷ್ಟೇ. ಸೊ ಮಗು ಇಟ್ಕೊಂಡು ಕೂಡ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಪ್ಲೀಸ್ ಅದಕ್ಕೊಂದು ಕ್ಷಮೆ ಇರಲಿ. ಪಾಪ ಕೇಳ್ತಾಯಿದ್ರು ಅವರು, ನಾನು ನಿಮ್ಮ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಕ್ಕ, ಪ್ಲೀಸ್ ಬೇಗ ಹೇಳಿ ಅಂತ ಹೇಳಿಬಿಟ್ಟು. ಸೊ After delivery C section ಆದಮೇಲೆ ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು, ಸೇರ್ಬೋದಾ ಸೇರಬಾರ್ದಾ, ಎಷ್ಟು ತಿಂಗಳ ಗಂಟ ಸೇರಬಾರ್ದು, ಯಾವಾಗ ಸೇರ್ಬೋದು, ಈ ರೀತಿಯ ಕ್ವಶನ್ಸು. ಸೊ ಮೊದಲಿಗೆ After delivery ಆದಮೇಲೆ ನಮ್ಮ ದೊಡ್ಡವರು ಹೇಳುವಂಥದ್ದು ನಾನು ಹೇಳ್ಬಿಡ್ತೀನಿ. ಸೊ ನಮ್ಮ ಏನು ಹಸ್ಬೆಂಡ್ನ ಮನೆಗೆ ಸೇರಿಸೋದೇ ಇಲ್ಲ ಗಂಡಸನ್ನ, ಅಂದರೆ ಸೇರಿಬಿಡ್ತಾರೆ ಅಂತ ಅಂದ್ಬಿಟ್ಟು. ಅವರು ಹೇಳೋವಂಥದ್ದು ಏನು ಅಂದರೆ, ಮಗುಗೆ ಹಾಲು ಕಹಿ ಆಗಿಬಿಡುತ್ತೆ, ಒಡೆದೋಗ್ಬಿಡುತ್ತೆ, ಗಂಡ ಹೆಂಡತಿ ಸೇರೋದ್ರಿಂದ ಮಗುಗೆ ಹಾಲು ಕಹಿ ಆಗತ್ತೆ, ಒಡೆದೋಗ್ಬಿಡುತ್ತೆ, ಮಗು ಹಾಲು ಕುಡಿಯೋದಿಲ್ಲ, ಮಗು ತುಂಬ ಸಣ್ಣ ಆಗಿಬಿಡುತ್ತೆ, ನಾತ್ಕೊಂಡ್ಬಿಡುತ್ತೆ, ಈ ರೀತಿ ಹೇಳ್ತಾರೆ. ಬಟ್ ಆದರೆ ಅದ್ರ ಹಿಂದೆ ಕೂಡ ವೈಜ್ಞಾನಿಕ ಒಂದು ರೀಸನ್ ಕೂಡ ಇದೆ. ನಮ್ಮ ಒಂದು ದೇಹ ಅದಕ್ಕೆ ಇನ್ನೂ ಕೂಡ ಅಡ್ಜಸ್ಟ್ ಆಗಿರೋದಿಲ್ಲ, ಅವಾಗ ತಾನೇ ಡೆಲಿವರಿ ಆಗಿರುತ್ತೆ, ಬ್ಲೀಡಿಂಗ್ ಕೂಡ ಆಗ್ತಾ ಇರುತ್ತೆ. ಜೊತೆಗೆ ಏನು ಸಿಸರಿನ್ ಮಾಡಿದ್ರೆ ಅದ್ರ ಒಂದು ಗಾಯ ಇರುತ್ತೆ, ಮತ್ತು ನಾರ್ಮಲ್ ಆದರೂ ಕೂಡ ಸ್ಟಿಚಸ್ ಇರುತ್ತೆ. ಸೊ ಹಾಗಾಗಿ ಆ ಒಂದು ಸಮಯ ಸರಿ ಇರೋದಿಲ್ಲ. 3 ತಿಂಗಳ ಗಂಟ ಗಂಡ ಹೆಂಡತಿಯ ಸಂಬಂಧ ಸೇರೋ ಹಾಗಿಲ್ಲ, ಅದು ಕಂಪಲ್ಸರಿ. 3 ತಿಂಗಳು ಅನ್ನೋದು ಕಂಪಲ್ಸರಿ. ಬಟ್ ನಮ್ಮ ಹಿರಿಯರು ಮಾಡಿರುವಂಥದ್ದು 9 ತಿಂಗಳು. ಬಟ್ ಆದರೆ 3 ತಿಂಗಳು ಸರಿ ಹೋಗುತ್ತೆ. 3 ತಿಂಗಳಾದರೂ ಕೂಡ ಬ್ಲೀಡಿಂಗ್ ಆಗ್ತಾ ಇದೆ, ಪೇಯ್ನ್ ಇದೆ, ಮತ್ತು ನಮ್ಮ ಒಂದು ದೇಹ ಇನ್ನೂ ಅಡ್ಜಸ್ಟಬಲ್ ಆಗಿಲ್ಲ, ಅದು ನಿಮಗೆ ಗೊತ್ತಿರಬೇಕು. ನಾನು ರೆಡಿ ಇದ್ದೀನಾ ಇಲ್ವಾ ಅಂತ ಅನ್ನೋದು ಕೂಡ ಅವರಿಗೆ ಗೊತ್ತಿರಬೇಕು. ನಮ್ಮ ದೇಹ ಅದಕ್ಕೆ ಅಡ್ಜಸ್ಟ್ ಆಗಿದೆಯಾ ಇಲ್ವಾ, ರೆಡಿ ಇದೆಯಾ ಅಂತಲೂ ಗೊತ್ತಿರಬೇಕು. ಸೊ 3 ತಿಂಗಳಾದಮೇಲೆ ಯಾವಾಗ ಬೇಕಾದರೂ ಗಂಡ ಹೆಂಡತಿ ಸಂಬಂಧ ನಾರ್ಮಲಿ ಇರ್ಬೋದು, ಸೊ ಸೇರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಮಗುಗೆ ಹಾಲು ಹೊಡೆದೋಗುತ್ತೆ, ಮಗು ನಾತ್ಕೊಂಡ್ಬಿಡುತ್ತೆ, ಸಣ್ಣ ಆಗಿಬಿಡುತ್ತೆ. ಸೊ ಅದೆಲ್ಲ ನಮ್ಮ ಹಿರಿಯರು ನಮ್ಮನ್ನು ದೂರ ಇಡೋದಕ್ಕೋಸ್ಕರ ಹೇಳಿರೋ ಅಂಥದ್ದು. ಬಟ್ ಆದರೆ ಅದು ಕೂಡ ಸರಿಯಾದ ಮಾರ್ಗ. ಯಾಕಂದರೆ ಹೇಳಿದ್ರೆ ಕೇಳಲ್ಲ ಹುಡುಗರು, ಹುಡುಗಾಟಿಕೆ ಅನ್ನೋದು ಇರುತ್ತೆ. ಸೊ ಜೊತೆಗೆ 3 ತಿಂಗಳು ಸೇರಬಾರ್ದು, ಮತ್ತು ಮುಟ್ಟು ನಿಂತ್ಕೋಬಾರ್ದು, ಮತ್ತು ಮಗು ಆಗ್ಬಿಡುತ್ತೆ ಹಿಂದೆನೆ, ಈ ಮಗು ಇನ್ನೂ ಚಿಕ್ಕದು, ಸೊ ಮತ್ತೆ ಇನ್ನೊಂದು ಮಗು ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟೇನೆ ಸೇರಬಾರ್ದು ಅಂತ ಹೇಳೋದು. ಸೊ 3 ತಿಂಗಳು ಸೇರಬಾರ್ದು, ಅಟ್ಲೀಸ್ಟ್ 3 ವರ್ಷ ಗ್ಯಾಪ್ ಕೂಡ ಇರಬೇಕು. ನೆಕ್ಸ್ಟು ಬೇಬಿಗೆ 3 ವರ್ಷ ಗ್ಯಾಪ್ ಇರಬೇಕು ಅಂತ ಹೇಳ್ತಾರೆ ಡಾಕ್ಟರು. ಸೊ ಅದಕ್ಕೆ ಬೇರೆ ಏನೇನು ಬೇಕು ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಅದಕ್ಕೆ ಕಾಪಟ್ಟಿ ಹಾಕಿಸ್ಕೊಳ್ಳೋದಾಗಿರ್ಬೋದು ಅಥವಾ ಬೇರೆ ಏನಾದರೂ ಒಂದು Family ಪ್ಲ್ಯಾನಿಂಗ್ ಏನಿರುತ್ತೋ ಅದನ್ನು ಮಾಡ್ಕೊಬೋದು ಅಂತ ಡಾಕ್ಟರ್ ಕೂಡ ಸಜೆಷನ್ ಮಾಡ್ತಾರೆ. 3 ತಿಂಗಳ ಗಂಟ ಸೇರಬಾರ್ದು, 3 ತಿಂಗಳಾದಮೇಲೆ ಸೇರ್ಬೋದು ವಿತ್ Family ಪ್ಲ್ಯಾನಿಂಗು ಮತ್ತು ಕಾಪಟ್ಟಿ ಈ ರೀತಿಯ ಒಂದು ನೋಡ್ಕೊಬೇಕಾಗತ್ತೆ. 3 ವರ್ಷ ತನಕ ನೆಕ್ಸ್ಟ್ ಬೇಬಿಗೆ ಮುಟ್ಟು ನಿಂತ್ಕೋಬಾರ್ದು ಅಂತ. So C section, normal delivery ಎಲ್ಲವೂ ಕೂಡ ಒಂದೇ, 3 ತಿಂಗಳವರೆಗೂ ಸೇರಬಾರ್ದು. ಆ ನಂತರ ಸೇರ್ಬೋದು ನಿಮ್ಮ ಒಂದು ದೇಹ ಕರೆಕ್ಟ್ ಇದ್ದರೆ ಅಂತ. ಸೊ ನಾನು ಏನು ನಮ್ಮ ಒಂದು ಗಂಡಸರಿಗೆ ಹೇಳೋವಂಥದ್ದು, ಮೆನ್ಸ್ಗಳಿಗೆ ಏನು ಹೇಳ್ಬೋದು, ಆದಷ್ಟು ಇವಾಗ ಮಗು ಆದಮೇಲೆ ನಮ್ಮ ಬಾಡಿಗಳಲ್ಲಿ ಬೇರೆ ನಾನಾ ರೀತಿಯ ಚೇಂಜಸ್ಗಳಿರುತ್ತೆ. ಸೊ ಭಯದಿಂದ ಕೂಡ ಒಮ್ಮೊಮ್ಮೆ ಸೇರೋದಕ್ಕೆ ಭಯ ಪಟ್ಕೋಬೋದು. ಮತ್ತು ಏನು ನಮ್ಮ ಬಾಡಿ ಆಕಾರನೇ ಚೇಂಜ್ ಇರುತ್ತೆ. ಸೊ ನನ್ನ ಗಂಡ ನನ್ನ ಇಷ್ಟಪಡ್ತಾನ ಇಲ್ವಾ ಅನ್ನೋದು ಕೂಡ ಅವರಿಗೆ ಫೀಲ್ ಇರುತ್ತೆ. ಸೊ ಹಾಗಾಗಿ ಗಂಡ ಹೆಂಡತಿ ಕೂತು ಮಾತಾಡೋದು ತುಂಬಾ ಮುಖ್ಯ. ಗಂಡ ಹೆಂಡತಿಯ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರಬೇಕು. ಸೊ ಅದು ಒಂದೇ ಅಲ್ಲ, ನಮ್ಮ ಮಾತುಕತೆ ಆಗಿರ್ಬೋದು, ತಮಾಷೆ ಆಗಿರ್ಬೋದು, ನಗು ಆಗಿರ್ಬೋದು, ಜೊತೆಗೆ ಮಾತಾಡ್ಬೋದು, ಕೈ ಕೈ ಹಿಡ್ಕೊಂಡು ಓಡಾಡೋದು, ನಾನಿದ್ದೀನಿ ಅಂತ ಹೆಂಡತಿಗೆ ಹೇಳುವಂಥದ್ದು, ಈ ರೀತಿಯ ಒಂದೊಂದೇ ಒಂದೊಂದೇ ಸ್ಟೆಪ್ ಮೂಲಕ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲ ಕೆಲಸಗಳಲ್ಲೂ ಕೂಡ ಶೇರ್ ಮಾಡ್ಕೊಳ್ಳೋದು. ಸೊ ನ್ಯೂಕ್ಲಿಯರ್ Family ಇದ್ದಾಗ ಎಲ್ಲ ಕೂಡ ಮಗುನ ನೋಡಿಕೊಂಡು ನಿಭಾಯಿಸೋಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅವರಿಗೆ ಕೆಲಸದಲ್ಲಿ ಎಲ್ಲದರಲ್ಲೂ ಹೆಲ್ಪ್ ಮಾಡುವಂಥದ್ದು, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಅವರಿಗೆ ಧೈರ್ಯ ತುಂಬುವಂಥದ್ದು, ಈ ರೀತಿಯ ಒಂದು ಮಾತುಗಳು ಕೂಡ ಅವರಿಗೆ ತುಂಬಾ ಮುಖ್ಯ ಆಗುತ್ತೆ. ಅಥವಾ ಹುಡುಗರು ಅಂದರೆ ಅಥವಾ ಗಂಡಸರೇ ಕೂಡ ಹೆದರ್ಕೋಬೋದು, ನನ್ನ ಹೆಂಡತಿಗೆ ಈಗ ತಾನೇ ಡೆಲಿವರಿ ಆಗಿದೆ, ಅವಳು ಹೆಂಗಿದ್ದಾಳೋ, ನನ್ನಿಂದ ಅವಳಿಗೆ ನೋವಾಗಬಾರ್ದು, ಪೇಯ್ನ್ ಆಗಬಾರ್ದು ಅನ್ನೋ ಗಂಡಸರು ಕೂಡ ಇರ್ತಾರೆ. ಸೊ ಬಟ್ ಇಬ್ಬರು ಕೂತು ಮಾತಾಡಿದಾಗ, ಇಬ್ಬರು ಕೂಡ ಸಲಿಗೆಯಿಂದ ಓಡಾಡಿದಾಗ, ಮಾತುಕತೆ ಆದಾಗಲೇ ಕೂಡ ಅದು ಗೊತ್ತಾಗುವಂಥದ್ದು. ಅಟ್ಲೀಸ್ಟ್ 3 ಮಂತ್ಸ್ ಆದರೂ ದೂರ ಇದ್ದರೆ ಸಾಕಾಗುತ್ತೆ. ಜೊತೆಗೆ ವಿತ್ ಪ್ಲ್ಯಾನಿಂಗ್, Family ಪ್ಲ್ಯಾನಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ 3 ವರ್ಷ ತನಕ ಇನ್ನೊಂದು ಬೇಬಿ ಮಾಡ್ಕೊಳ್ಳೋ ಹಾಗಿಲ್ಲ. ನಲ್ಲಿ ಇಬ್ರಿಗೂ ಸಪೋರ್ಟ್ ಇರಬೇಕು. 3 ಮಂತ್ಸ್ ಬೇಡ ಅಂತ ಅಷ್ಟೇ ನಾನು ಹೇಳುವಂಥದ್ದು. ಸೊ ನಿಮಗೆಲ್ರಿಗೂ ಕೂಡ ಈ ವಿಡಿಯೋದಿಂದ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ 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 ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಬೇರೆ ಏನಾದರೂ ರೀಸನ್ಸಿಂದ ಗಂಡ ಹೆಂಡತಿ ಸೇರಬಾರ್ದು ಅಂತ ಇದ್ದರೆ ನನಗೆ ಗೊತ್ತಿಲ್ಲ ಅಂದರೆ ನಾನು ಕೂಡ ತಿಳ್ಕೊತೀನಿ. ಸೊ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ I think ಎಲ್ಲ ಕೂಡ ನಾನು ಕವರ್ ಮಾಡಿದ್ದೀನಿ. ಸೊ ಏನಾದರೂ ಬಿಟ್ಟಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ, Family ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.